ಇನ್ನೂ ಯಾರು live ಬರೋರ್ಸನ ನೋಡ್ಬೇಕು.
ಯಾರು ಶಾರ್ಟ್ಸ್ ಮಾಡತ್ತ.
ಹ್ಞೂ ಒಂದು ಮೂರು ಅಂದರು. ನಮಸ್ಕಾರ ಎಲ್ಲರಿಗೂ ರೀ. ಈಗ ಯಾರು live ಬಂದಾರ ಅನ್ನೋದು ಗೊತ್ತಾಗ ಸ್ವಲ್ಪ ಹ್ಞೂ ಹತ್ರ ಇದಾಗ್ತದೆ ನೋಡಿ. ಹ್ಞೂ
ಇಬ್ಬರು ಬಂದಿದಾರಲ್ಲ.
ಹ್ಞೂ ಹೋದ್ರು. ಹ್ಞೂ ಇಲ್ಲ, ಈ live ಫಸ್ಟ್ ಟೈಮ್ ಮಾಡೋದು ಹಂಗಾಗಿ ಇನ್ನು ಟಿಕ್ ಚಾಟ್ ಅಂದರೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿಗೆ ನಂದ ಯೂಟ್ಯೂಬ್ ಚಾನೆಲ್ ಹತ್ತು ಸಾವಿರ ಸಬ್ಸ್ಕ್ರೈಬ್ ಆದ್ರಿ. ಎಲ್ಲರಿಗೂ ನಮ್ಮ ಮನಸ್ಪೂರ್ವಕವಾಗಿ ಧನ್ಯವಾದ ರೀ. ಅದ್ರ ಸಲುವಾಗಿ ನಾನು live ಬಂದಿದ್ದೀನಿ ರೀ. ಈಗ ನಿಮ್ಗೆ ಏನಾರ ಕೇಳೋದಿದ್ರ, ಏನಾರ ಹೇಳೋದಿದ್ರ ಕಮೆಂಟ್ ಮುಖಾಂತರ ಹೇಳ್ಬೋದು ರೀ. ಮತ್ತು ನಮ್ಮ ವಿಡಿಯೋ ಯಾವ ರೀತಿ ಅನ್ನಿಸ್ತಾವು ಏನು ಅಂತಂದು ಅದನ್ನು ಒಂದು ಸ್ವಲ್ಪ ತಿಳಿಸ್ರಿ.
ಫಸ್ಟ್ ಟೈಮ್ ಲೈವ್ದಾಗ ಒಂದೇ ಏನಂತಲೇ ಒಂದು ಸ್ವಲ್ಪ ಹೆದರಿಕೆ ಆಗ್ತಿದ್ರಿ. ಹ್ಞೂ
Yes.
ಇದು ಮೇನ್ ವಿಡಿಯೋ ಮಾಡೋಕ್ಕೆ ಕಾರಣ ಅಂದ್ರೆ ಈಗ ಹತ್ತು ಸಾವಿರ ಸಬ್ಸ್ಕ್ರೈಬ್ ಆದ್ರಿ. ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಹತ್ತು ಸಾವಿರ ಜನ ಈಗ ಬಂದ್ರಿ. ಅದಕ್ಕೆ ಅದ್ರ ಸಲುವಾಗಿನ ಈಗ live ಬಂದಿದ್ದೀನಿ ರೀ. ಈಗ ನಿಮಗೇನಾದರೂ ಕ್ವಶನ್ ಇದ್ರೆ ಏನಾರು ಇದ್ರೆ ಕೇಳ್ಬೋದು ರೀ. ಮತ್ತು ಯಾವ ರೀತಿ ನಾವು ವಿಡಿಯೋ ಮಾಡ್ಬೇಕಂತಂದು ನಿಮ್ಗೆ ಇಚ್ಛೆ ಪಡ್ತೀರ ಆ ರೀತಿ ನಾ ಟ್ರೈ ಮಾಡ್ತೀನಿ ರೀ. ಕಂಗ್ರ್ಯಾಚುಲೇ ಸಂತೋಷ್ thanks ಅಣ್ಣ, ಕಂಗ್ರ್ಯಾಚುಲೇಷನ್ಸ್ ಕಳ್ಸಿದ್ರಿ, thank you. ನಿಮ್ಗೆ ಏನಾದರೂ ಕ್ವಶನ್ಗಳದ ಇದ್ರೆ ಕೇಳ್ಬೋದ್ರಿ. ಅಂದರೆ ಯಾವ ರೀತಿ ನಾವು ಲೈವ್ದಾಗ ಏನು ಮಾತಾಡ್ಬೇಕಂತಂದು ಅದಕ್ಕೆ ಕನ್ಫ್ಯೂಸ್ ಆಗೋದು, ಏನು ಮಾತಾಡ್ಬೇಕು ಅನ್ನೋದು ತಿಳಿಯೋತಾಗಿದ್ರು ನಿಮ್ಗೆ. ನೀವು ಕೇಳ್ರೆ ನಾ ಅದಕ್ಕೆ ಎಕ್ಸ್ಪ್ಲೈನ್ ಮಾಡ್ಕೋತ ಹೋಗ್ತೀನಿ ರೀ ಅದ. ಹಲೋ, ಯಾರ್ಯಾರು ಲೈವ್ದಾಗ್ದಿರಿ ಒಂದು ಸ್ವಲ್ಪ ನೀವು ಯಾರಂತ ನಮಗೆ ಗೊತ್ತಾಗ್ಬೇಕಾದ್ರೆ ನೀವು ಒಂದು ಲೈಕ್ ಮಾಡ್ಬೇಕ್ರಿ. ಮತ್ತು.
ನನ್ನ ಹೆಸರು ಸ್ಮಿತಾ ರಾಜು ಕುಂಬಾರ್ ಅಂತಂದ್ರಿ. ನಾವು ಬೆಲ್ಗಾಮ್ ಡಿಸ್ಟಿಕ್, ಆಮೇಲೆ ಕಾಗವಾಡ ತಾಲೂಕು ಉಗಾರ್ದರ್ ಅಂತಂದ. ನಮ್ಮ ಈಗ ಹಾಗಾಗಿ Congratulations for ten K Kiwi Mangsuli. ನಮಸ್ಕಾರ ರೀ, ಧನ್ಯವಾದಗಳು ರೀ ನಿಮ್ಗೆ. ಕಿವಿ ಮಂಗಸೂಳಿ ಅಂತಂದ್ರಿ ಅವರು ಕಂಗ್ರ್ಯಾಚುಲೇಷನ್ಸ್ ಕಳ್ಸ್ಯಾರ ರೀ. Thanks ರೀ, ನಿಮ್ಮೆಲ್ಲ ಸಪೋರ್ಟ್ದಿಂದನ ರೀ ಈಗ ಟೆನ್ ಕೆ ಫಾಲೋವರ್ಸ್ ಆಗಿದ್ದಾರೆ ಎಲ್ಲ ರೀ. ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ಕೋತ ಹೋಗ್ರಿ. ಇನ್ನೂ ಚಲೋ ಚಲೋ ವಿಡಿಯೋಗಳು ಹಾಕಕ್ಕೆ ಟ್ರೈ ಮಾಡ್ತೀವಿ ರೀ. ನಂದು ಒಂದು ಇದನ್ನದ ರೀ, ಅಂದ್ರೆ ಏನಾರೇ ಎಲ್ಲರಿಗೂ ಜನರು ಮುಟ್ಸುವಂಥ ವಿಡಿಯೋಗಳು ಮಾಡೋದಿದೆ ರೀ ನನಗೂ. ನಾ ಯೂಟ್ಯೂಬ್ ಬರಕ್ಕೆ ಕಾರಣ ಏನಂದ್ರೆ ರೀ, ಮೇನ್ ಅಂದ್ರೆ ನಮ್ಮ ಯಜಮಾನ್ರಿಗೆ ಹೆಲ್ತ್ ಪ್ರಾಬ್ಲಮ್ ಅದ ರೀ. ಹಾಗಾಗಿ ಮನೆಯೊಳಗೆ ಕೂತು ಏನಾರೇ ಒಂದು ಮಾಡ್ಬೇಕು ಅನ್ನೋದೊಂದು ಅದ ರೀ. ಹಾಗಾಗಿ ನನಗೆ ಬೆಸ್ಟ್ ಆಪ್ಷನ್ ಅಂದ್ರೆ ಯೂಟ್ಯೂಬ್ ಅನಿಸುತ್ತೆ ರೀ. ಅದ್ರ ಸಲುವಾಗಿ ಇದು ಯೂಟ್ಯೂಬ್ದಾಗ ಬಂದು ನಾ ಈಗ ಕೆಲಸ ಮಾಡಕ್ಕೆ ಟ್ರೈ ಮಾಡತ್ತೀನಿ. ಯಾಕಂದ್ರೆ ಮನೆಯೊಳಗೆ ಯಜಮಾನ್ರು ನೋಡ್ಕೊತ ಇದು ಮಾಡ್ಬೇಕು ಅನ್ನತ್ತೀನಿ ರೀ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು ರೀ. ನೀನೇ.
ನಿಮ್ಮೆಲ್ಲ ಸಪೋರ್ಟ್ದಿಂದನೇ ಈಗ ಹತ್ತು ಕೆ ಫಾಲೋವರ್ಸ್ ಆಗೈತ್ರಿ. ಈಗ ಹತ್ತು ಸಾವಿರ ಜನ ಅಂದ್ರೆ ಸಾಮಾನ್ಯ ಅಲ್ರಿ ಅದು. ಒಂದ್ನೂರು ಜನ ಅಂದ್ರೂ ಎಷ್ಟೋ ಜನ ಆದಂಗ್ರಿ ಈಗ ಹೇಳ್ಬೇಕಂದ್ರೆ ರೀ. ಅದು ಹತ್ತು ಸಾವಿರ ಅಂದ್ರೆ ನನಗೆ ಅದೊಂದು ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿ ಅದು. ಹಾಯ್, ಏನ್ರಿ ಇದ ಬಡಕಪ್ಪ, ಈ ಹೆಸರು ಏನು ಗೊತ್ತಾಗುತ್ತಿಲ್ಲ. ರೈಟ್. ಹ್ಞೂ ಹ್ಞೂ ಇವ್ರ ನಮ್ಮ ಮಗ ಇಲ್ಲಿ ಬಂದು ಹೇಳ್ತದನ್ರಿ, ಅವಂಗೂ ಏನಿದನ್ನ ಗೊತ್ತಾಗಿತ್ತಂಗಾಗಿ. ಏನಾರ ಕ್ವಶನ್ ಇದ್ರೆ ಕೇಳ್ಬೋದ್ರಿ. ಫಸ್ಟ್ ಟೈಮ್ live ಬಂದೇನಂದ್ರೆ ನನಗೆ ಯಾವ ರೀತಿ ಮಾತಾಡೋದು, ಏನು ಏನು ಹೇಳ್ಕೋಬೇಕು ಅಂತಂದು ತಿಳಿಯತ್ತಾಗಿದ್ರಿ. ಅದ್ರ ಸಲುವಾಗಿ ನನ್ನ ವಿಡಿಯೋ ಯಾವ ರೀತಿ ಅನಿಸ್ತಾವ ಒಂದು ಸ್ವಲ್ಪ ಹೇಳ್ಬೇಕಾಗ್ತದ್ರಿ ನೀವು. ಹ್ಞೂ ಹ್ಞೂ ಬ್ಯಾಡ ಅಪ್ಪು.
ಕಂಗ್ರ್ಯಾಚುಲೇಷನ್ಸ್.
ನಮ್ಮ ಮನೆ.
ಆಯ್ತಳ್ರಿ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಾಗ ಸಿಗುಣ್ರಿ. ಏ ಗಿರಿಜಾ ಪಾಟೀಲ್, ಹಾಯ್ ಅಕ್ಕ. ಅಕ್ಕ ಹಾಯ್ ಕಳ್ಸಿ. ಊಟ ಆಯ್ತಕ್ಕ ನಿಮ್ದು? ಅಡಿಗೆ ಊಟ? ಹಾಯ್. ಹ್ಞೂ ಕಳ್ಸಿ. ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ವಿಡಿಯೋದಾಗ ಸಿಗುಣ್ರಿ. ಅವಾಗ ಪ್ರಿಪೇರ್ ಆಗಿ ಕುಂತೇನಿ ರೀ ನಿಮ್ಮ ಜೋಡಿ ಮಾತಾಡಕ್ಕೆ ರೀ. ಈಗ ನನಗೆ ಏನು ಮಾತಾಡೋದು, ಏನು ಎಕ್ಸ್ಪ್ಲೇನ್ ಮಾಡೋದು ಅಂತಂದು ಗೊತ್ತಾಗುತ್ತೈತ್ರಿ. ಮತ್ತೊಮ್ಮೆ ಎಲ್ಲರಿಗೂ ಹಾರ್ಟ್ಲಿ ಧನ್ಯವಾದಗಳು ರೀ ಎಲ್ಲರಿಗೂ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವಿಡಿಯೋದಾಗ ಸಿಗುಣ್ರಿ. ಬಾಯ್ ಎಲ್ಲರಿಗೂ.